ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 57ನೆಯ ಶ್ಲೋಕ. ಮಹೇಶ್ವರ ಮಹಾಕಾಲ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ. ಅಷ್ಟೇ ಅಲ್ಲ, ಆ ಪ್ರಳಯ ಕಾಲ ಕಲ್ಪಾಂತವೂ ಸಮೀಪಿಸುವ ಸಮಯದಲ್ಲಿ ಪ್ರಳಯ ರುದ್ರನಾಗಿ ಪ್ರಳಯ ತಾಂಡವ ಸಹ ಮಾಡುತ್ತಾನೆ ಪರಶಿವನು. ಮಹಾಭೈರವ ರೂಪನಾಗಿ ಸಕಲ ಜೀವರಾಶಿಯೂ ಸಹ ನಶಿಸಿ ಹೋದರೂ ಪ್ರಳಯ ಕಾಲದಲ್ಲಿ ಈಶ್ವರಿ ಈಶ್ವರರು ಮಾತ್ರವೇ ಉಳಿಯುತ್ತಾರೆ. ಆ ಪ್ರಳಯ ತಾಂಡವಕ್ಕೆ ಆ ಜಗನ್ಮಾತೆಯೊಬ್ಬಳೇ ಪ್ರೇಕ್ಷಕಳು, ಸಾಕ್ಷಿಯೂ ಹೌದು. ಅದಕ್ಕೆ ಆಕೆಯನ್ನು ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಎಂದು ಸ್ತುತಿಸಿದರು ವಶಿನ್ಯಾದಿ ದೇವತೆಗಳು. ಮತ್ತು ಮಹಾಕಾಮೇಶ ಮಹಿಷಿ ಇಲ್ಲಿ ಪಂಚದಶಿ ಸ್ತವದಲ್ಲಿ ಸ್ತುತಿಸ್ತಾರೆ. ಕಲ್ಪಾಂತದಲ್ಲಿ ಕಂಡ ಪರಶುವನ್ನು ಶಿವನ ಕೈಯಲ್ಲಿ ಹಿಡಿದಾಗ ಕಲ್ಪಿಸಿದ ತಾಂಡವವನ್ನು ಪಾಶ, ಅಂಕುಶ, ಪುಷ್ಪಬಾಣ, ಇಕ್ಷು, ಧನಸ್ಸು ಧರಿಸಿದ ದೇವಿ ಸಾಕ್ಷಿಯಾಗಿ ಆ ಶಿವಮೂರ್ತಿಯೊಂದಿಗೆ ಸಾರೂಪ್ಯವನ್ನು ಹೊಂದಿ ಶೋಭಿಸುತ್ತಿರ್ತಾಳೆ. ಆ ತಾಯಿ ಯಾರೂ ಅಲ್ಲ, ಆಕೆ ಮಹಾಕಾಮೇಶ ಮಹಿಷಿ, ಮಹಾಕಾಮೇಶ್ವರನ ಪಟ್ಟದ ರಾಣಿ, ಮಹಾಕಾಮೇಶ್ವರಿ ದೇವಿ. ಆ ದೇವಿ ಮತ್ಯಾರು ಎಂದುಕೊಳ್ಳಬಾರದು, ಆಕೆಯೇ ಮಹಾತ್ರಿಪುರ ಸುಂದರಿ. ಜ್ಞಾನ, ಉಪಾಸನೆ, ಕರ್ಮ ಈ ಮೂರು ಶರೀರತ್ರಯಗಳು ಇವೇ ತ್ರಿಪುರಗಳು. ಈ ಶರೀರಕ್ಕೆ ಆಯಾ ರೂಪಗಳಿವೆ. ಸೌಂದರ್ಯವನ್ನು ತಂದುಕೊಡುವ ದೇವಿ ತ್ರಿಪುರ ಸುಂದರಿ. ತ್ರಿಪುರಾಸುರನನ್ನು ಹೊದಿಸಿ ತ್ರಿಪುರ ಸುಂದರನಾಗಿ ಕೀರ್ತಿ ಸಾಧಿಸಿದ ತ್ರಿಪುರ ಸುಂದರನ ಮಡದಿ ಮಹಾ ತ್ರಿಪುರ ಸುಂದರಿ ದೇವಿ. ಆ ಜಗನ್ಮಾತೆ 64 ಉಪಚಾರಗಳೊಂದಿಗೆ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಪೂಜಿಸಲ್ಪಡುತ್ತೇವೆ. ದೇವ, ದಾನವ, ಮಾನವ, ಜ್ಞಾನಿಗಳೆಲ್ಲರೂ ಆಕೆಯನ್ನು ಆರಾಧಿಸುತ್ತಾರೆ. ಆದರೆ 64 ಉಪಚಾರಗಳು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ, ಅದಕ್ಕೆ ವೇಳೆಯೂ ಇರುವುದಿಲ್ಲ. ಆದ್ದರಿಂದ ಪ್ರತ್ಯೇಕ ಯಜ್ಞ ಯಾಗಾದಿಗಳ ಸಂದರ್ಭದಲ್ಲಿ ಮಾತ್ರ 64 ಉಪಚಾರಗಳನ್ನು ತಪ್ಪದೇ ಮಾಡುತ್ತಾರೆ. ಇಂದಿಗೂ ಸಹ ಸಾಧಾರಣವಾಗಿ ಪ್ರಸಿದ್ಧ ದೇವಿ ಆಲಯಗಳಲ್ಲಿ, ಪೀಠಗಳಲ್ಲಿ ಷೋಡಶೋಪಚಾರಗಳನ್ನು ಮಾಡುತ್ತಾರೆ. ಅಂದರೆ 16 ಉಪಚಾರಗಳ ಆಲಯ ಸಂಪ್ರದಾಯಗಳನ್ನು ಅನುಸರಿಸಿ ಪೂಜೆ ಮಾಡುತ್ತಾರೆ. ಗೃಹಗಳಲ್ಲಿ ಅಂದರೆ ನಮ್ಮಂಥರು ಮನೆಗಳಲ್ಲಿ ಪೂಜೆ ಮಾಡ್ತೀವಲ್ಲ, ಪಂಚೋಪಚಾರ ಪೂಜೆಗಳನ್ನು ಮಾಡ್ತಾರೆ. ಪಂಚ ಉಪಚಾರಗಳು ಯಾವುದ್ಯಾವುದಪ್ಪ? ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ. ಈ 5 ಉಪಚಾರಗಳನ್ನು ಪಂಚೋಪಚಾರ ಅಂತ ಹೇಳ್ತೇವೆ. ಭಕ್ತರೆಲ್ಲ ಮಾಡುತ್ತಾರೆ ಸಾಮಾನ್ಯ. ಅದಕ್ಕೂ ಅನುಕೂಲದಿಲ್ಲ ಇಲ್ಲದೆ ಇರ್ತಕ್ಕಂಥವು ಅವೆಲ್ಲವನ್ನು ಮಾನಸಿಕವಾಗಿಯೇ ನಾವು ದೇವಿಗೆ ಮಾಡ್ತೀವಿ ಅಂತ ಅಮ್ಮನವ್ರ ಹತ್ರ ಹೇಳಿಕೊಂಡು ಅಮ್ಮಂಗೆ ಕ್ಷಮಾಪಣಾ ಸ್ತೋತ್ರವನ್ನು, ಅಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಇದೆ ವೀಕ್ಷಕರೇ, ಅದು ತುಂಬ ಚೆನ್ನಾಗಿದೆ, ಸಮರ್ಪಿಸ್ತಾರೆ. ತಾಯಿ ಭಕ್ತಿ ವಶ್ಯಳಲ್ಲವೇ, ಆದ್ದರಿಂದ ವಶಿನ್ಯಾದಿ ವಾಗ್ದೇವತೆಗಳು ಆಕೆಯನ್ನು ಚತುಷ್ಷಷ್ಟ್ಯ ಪಚಾರಾಧ್ಯ ಎಂದು ಕೊಂಡಾಡಿದ್ದಾರೆ. 57ನೇ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.